ಇನ್ನು Ballari ಯಲ್ಲಿ ಪರಿಸ್ಥಿತಿ ಉದ್ವಿಗ್ನ ಆಗಿದ್ದು Janardhan Reddy ಮನೆ ಪ್ರದೇಶದಲ್ಲಿ ನಿಷೇಧಾಜ್ಞೆ ಜಾರಿಯಾಗಿದೆ. ಅಹಂಭಾವಿ ಪ್ರದೇಶದಲ್ಲಿ ಖಾಕಿಯಿಂದ ಸರ್ಪಗಾವಲು. ಸಾವಿರಕ್ಕೂ ಅಧಿಕ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದಾರೆ. Ballari, ಕೊಪ್ಪಳ, ವಿಜಯನಗರ, ರಾಯಚೂರು ನಾಲ್ಕು ಜಿಲ್ಲೆಗಳ Police ಸಿಬ್ಬಂದಿಯ ನಿಯೋಜನೆಯಾಗಿದೆ. ಇಬ್ಬರು ಡಿಐಜಿ, ಮೂರು ಎಸ್ಪಿ, ಮೂರು ಎಎಸ್ಪಿ, ಡಿಆರ್ ತುಕಡಿ, ಕೆಎಸ್ಆರ್ಪಿ ತುಕಡಿ ಕೂಡ ಮೊಕ್ಕಾಂ ಹೂಡಿದೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ವಿನಾಯಕ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ವಿನಾಯಕ್, ಒಂದು Banner ವಿಚಾರ ಒಂದು ಜೀವವನ್ನೇ ಬಲಿ ಪಡೆದು ಬಿಡ್ತು, ಜೊತೆಗೆ ಇಡೀ Ballari ಈಗ ದಗದಗಿಸುವಂತಹ ಒಂದು ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಸದ್ಯಕ್ಕೆ ಹೇಗೆ ಕಂಡು ಬರ್ತಾ ಇದೆ Ballari, ಜೊತೆಗೆ ಏನೇನ್ ಆಕ್ಷನ್ ಆಗ್ತಾ ಇದೆ ಯಾರ್ಯಾರ ವಿರುದ್ಧ?
ಖಂಡಿತ ಪ್ರತಿಮಾ ಭಟ್, ಇದು ಇದು ತಾವು ನಾನು ತೋರಿಸ್ತಾ ಹೋಗ್ತೇನೆ. ಇದು ಇಪ್ಪತ್ತು ಬೈ ಇಪ್ಪತ್ತು Banner. ಇದೇ Banner ವಿಚಾರಕ್ಕೆ ನಿನ್ನೆ ಗಲಾಟೆ ಆರಂಭ ಆಗಿರುವಂಥದ್ದು. ಅಂದ್ರೆ ಇದರ ಹಿಂದ್ಗಡೆ ಇರ್ತಕ್ಕಂಥದ್ದೇ ಜನಾರ್ದನ್ ರೆಡ್ಡಿ ಅವರ ಮನೆ. ಈ ಜನಾರ್ದನ್ ರೆಡ್ಡಿ ಮನೆ ಅಂದ್ಕೊಂಡಂತೆ ಇಲ್ಲಿ Banner ನ ಅಳವಡಿಕೆ ಮಾಡ್ಕೋಸ್ಕರ ಆ ಏನು ಕಾಂಗ್ರೆಸ್ನ ಮುಖಂಡರು, ಭರತ್ ರೆಡ್ಡಿಯ ಬೆಂಬಲಿಗರು ಮತ್ತು ವಾಲ್ಮೀಕಿ ಸಮುದಾಯದ ಮುಖಂಡರು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರು ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಮುಂದ್ಗಡೆ ಆ ಈ Banner ನ ಅಳವಡಿಕೆ ಮಾಡಬಾರ್ದು ಅನ್ನೋ ಕೂಡ ಸಾಕಷ್ಟು ಹೇಳಿರ್ತಾರೆ. ಆದ್ರೂ ಕೂಡ ಅಳವಡಿಕೆ ಮಾಡ್ತಾರೆ. ಹೀಗಾಗಿ ಏಕಾಏಕಿ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಬಂದು ಈ Banner ಅನ್ನ ಕಿತ್ತಾಕ್ತಾರೆ. ಗಮನಿಸ್ತಾ ಇರ್ಬೋದು, ಎಲ್ಲವೂ ಕೂಡ ಪೋಲ್ಸ್ ಸಮೇತ ಅಂದ್ರೆ ಕಟ್ಟಿಗೆ ಕಂಬಗಳು ಕೂಡ ಸಂಪೂರ್ಣವಾಗಿ ಬಿದ್ದು ಹೋಗಿರುವಂತದ್ದು, Banner ಕೂಡ ಸಂಪೂರ್ಣವಾಗಿ ಹರಿದಿರುವಂತದ್ದು. ಯಾವಾಗ Banner ಹರಿತೋ ಆಗ ತಕ್ಷಣವೇ ಏನು ಭರತ್ ರೆಡ್ಡಿಯರ ಬೆಂಬಲಿಗರು ಮತ್ತು ಜನಾರ್ದನ್ ರೆಡ್ಡಿ ಬೆಂಬಲಿಗರ ನಡುವೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಕಲ್ಲು ತೂರಾಟ, ವಾಗ್ವಾದ ನಡೆಯುತ್ತೆ. ಆ ಸಂದರ್ಭದಲ್ಲಿ ಸಾಕಷ್ಟು ಏನು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗ್ತಾರೆ. ಜೊತೆಗೆ ಘಟನಾ ಸ್ಥಳಕ್ಕೆ ಜನಾರ್ದನ್ ರೆಡ್ಡಿ ಅವರು, ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಮತ್ತು ಮಾಜಿ ಸಚಿವ Sriramulu ಕೂಡ ಬರ್ತಾರೆ, ಸೋಮಶೇಖರ್ ರೆಡ್ಡಿ ಅವರು ಕೂಡ ಬರ್ತಾರೆ. ಪರಿಸ್ಥಿತಿ ಕೂಡ ತುಂಬಾ ಹದಗೆಟ್ಟು ಹೋಗುತ್ತೆ. ಅವಾಗ ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಆ ಪರಿಸ್ಥಿತಿಯನ್ನು ತಿಳಿಗೊಳಿಸೋಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಉದ್ರಿಕ್ತ ಗುಂಪು ಕಲ್ಲು ತೂರಾಟವನ್ನು ನಿಲ್ಲಿಸಿರುವುದಿಲ್ಲ. ಹೀಗಾಗಿ ಏಕಾಏಕಿ ಆ ಸತೀಶ್ ರೆಡ್ಡಿ ಅವರ, ಅಂದ್ರೆ ಭರತ್ ರೆಡ್ಡಿಯ ಬೆಂಬಲಿಗ ಸತೀಶ್ ರೆಡ್ಡಿ ಅವರ ಖಾಸಗಿ ಗನ್ಮ್ಯಾನ್ಗಳು ಏರ್ ಫೈರ್ ಅನ್ನ ಮಾಡ್ತಾರೆ. ಅಂದ್ರೆ ಇದೊಂದು ರೀತಿ ಗುಂಡಾವರ್ತನೆ, ಯಾಕಂದ್ರೆ ಯಾರಿಗೂ ಕೂಡ ಅಧಿಕಾರ ಇರೋದಿಲ್ಲ, ಆದ್ರೂ ಕೂಡ ಅವರು ಏಕಾಏಕಿ ಏರ್ ಫೈರ್ ಮಾಡ್ತಾರೆ. ಜೊತೆಗೆ ಇದನ್ನ ಹತೋಟಿಗೆ ತರಲು ಪೊಲೀಸರು ಕೂಡ ಏರ್ ಫೈರ್ ಅನ್ನ ಮಾಡ್ತಾರೆ. ಅಂದ್ರೆ ಸಾಕಷ್ಟು ಸುಖ ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಜನರು ಈ ಸ್ಥಳದಲ್ಲಿ ಗಮನಿಸ್ತಾ ಇರ್ಬೋದು. ಇದೇ ಸ್ಥಳದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಜನರು ಬಂದು ನಿಯೋಜನೆ ಆಗಿರ್ತಾರೆ. ಈ ಕಡೆಯಿಂದ ಅವರು ಕೂಡ ಕಲ್ಲು ದೊಣ್ಣೆಗಳನ್ನ ಹಿಡ್ಕೊಂಡು ಹೊಡೆದಾಟಕ್ಕೋಸ್ಕರ ಬರ್ತಾರೆ. ಈ ಕಡೆ ಭರತ್ ರೆಡ್ಡಿ ಬೆಂಬಲಿಗರು ಕೂಡ ಕೈಯಲ್ಲಿ ಖಾರ ಆಗಿರ್ಬೋದು, ಕಲ್ಲಾಗಿರ್ಬೋದು, ದೊಣ್ಣೆಯನ್ನು ಹಿಡ್ಕೊಂಡು ಬಂದು ಸಾಕಷ್ಟು ರೀತಿಯಾಗಿರ್ತಕ್ಕಂತಹ ಉದ್ರಿಕ್ತ ಗುಂಪು ಗಲಾಟೆ ಮಾಡ್ಲಿಕ್ಕೆ ಆರಂಭ ಆಗುತ್ತೆ. ಹೀಗಾಗಿ ಪೊಲೀಸರು ಅದನ್ನ ಹತೋಟಿಗೆ ತರಕ್ಕೆ ನೇತ್ರ ಮಾಡ್ತಾರೆ. ಆ ಸಂದರ್ಭದಲ್ಲಿ ಒಂದು ಫೈರ್ ಆಗಿರುವಂತದ್ದು, ಅಂದ್ರೆ ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಮೇಲೆ ಫೈರ್ ಅನ್ನ ಮಾಡಿರುವಂತದ್ದು. ಈಗ ಆ ಯುವಕ ಸಾವನ್ನಪ್ಪಿರುವಂತದ್ದು. ಹೀಗಾಗಿ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಆ ಸಾವಿಗೆ ಜನಾರ್ದನ್ ರೆಡ್ಡಿ ಅವರೇ ನೇರ ಕಾರಣ ಅನ್ನೋದು ಭರತ್ ರೆಡ್ಡಿ ಆರೋಪ ಆಗಿದ್ರೆ, ಬರ ಜನಾರ್ದನ್ ರೆಡ್ಡಿ ಅವರು ನಮ್ಮ ಕಡೆಯಿಂದ ಯಾವುದೇ ಫೈರಿಂಗ್ ಆಗಿಲ್ಲ, ಅವರೇ ಫೈರ್ ಮಾಡಿಕೊಂಡು ಅವರೇ ಸಾವನ್ನಪ್ಪಿರುವಂತದ್ದು, ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಆಗ್ರಹ ಮಾಡ್ತಾ ಇದ್ರೆ. ಸದ್ಯಕ್ಕೆ ಈಗ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಇದೆ ಅನ್ನೋ ನಿಟ್ಟಿನಲ್ಲಿ ಡಿ I G Vartika ಕಟೆಯವರು ಮಾಹಿತಿಯನ್ನು ಕೊಡ್ತಾ ಇರುವಂತದ್ದು ಗಮನಿಸಬಹುದು. Ballari ಯ ಜಿಲ್ಲೆಯಾದ್ಯಂತ ಸಾಕಷ್ಟು ಪೊಲೀಸರು ಕೂಡ ಸರ್ಪಗಾವಲನ್ನು ಈಗಾಗಲೇ ನಿಯೋಜನೆ ಮಾಡಿರುವಂತದ್ದು. ಸುಮಾರು ಸಾವಿರಕ್ಕೂ ಅಧಿಕ Police ಸಿಬ್ಬಂದಿಗಳನ್ನ ಹಾಕಿರುವಂತದ್ದು.
Okay
ಜೊತೆಗೆ ಡಿಐಜಿಗಳಿದ್ದಾರೆ, ಎಸ್ ಪಿಗಳಿದ್ದಾರೆ, ಎಲ್ಲವೂ ಕೂಡ ನಿಟ್ಟಿನಲ್ಲಿ ಕೂಡ ಸರ್ಪಗಾವಲು. ಯಾಕಂದ್ರೆ ಇದು ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದಂತೆ Ballari ಕೂಡ ಕಾಣ್ತಾ ಇರುವಂತದ್ದು.
right Vinayak,
ಈಗ ಒಂದು ಕಡೆ ವಿಮ್ಸ್ ಅಲ್ಲಿ ಪಿ ಎಂ ಕೂಡ ನಡೀತಾ ಇರುವಂತದ್ದು. ಹೀಗಾಗಿ ಮುಂದೆ ಯಾವ ರೀತಿಯಾಗಿ ಈ ಬೆಳವಣಿಗೆ ಕಾಣುದು ಅಂತ ಕಾದು ನೋಡಬೇಕಾಗುತ್ತೆ ಪ್ರತಿಮಾ.
Thank you Vinayak ತಮ್ಮೆಲ್ಲ ಮಾಹಿತಿಗೆ.